ಅಂಗನವಾಡಿ ಕೇಂದ್ರಗಳಲ್ಲಿ ನೀಡಲ್ಪಡುವ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಹಲವಾರು ಯೋಜನೆಗಳ ಬಗ್ಗೆ ಮತ್ತು ಕೇಂದ್ರದ ಬಹು ಮಹತ್ವದ ಯೋಜನೆ ಬೇಟಿ ಪಡಾವೋ ಬೇಟಿ ಬಚಾವೋ ಹಾಗೂ ಇನ್ನಿತರ ಹೆಣ್ಣು ಮಕ್ಕಳಿಗಾಗಿ ಇರುವ ಯೋಜನೆಗಳ ಕುರಿತು ಮಕ್ಕಳ ಶಾಲಾ ಪೂರ್ವ ಶಿಕ್ಷಣ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಂತಹ ಹಲವಾರು ಯೋಜನೆಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಳ್ಳಿಪೇಟ ಓಣಿಯ ಪುರಸಭೆ ಸದಸ್ಯರಾದ ರಂಜಾನ್ ಬಿ ರಾಜುರವರು ವಹಿಸಿದ್ರು. ವಾರ್ಡ್ ನಂಬರ್ 16ರ ಪುರಸಭೆ ಸದಸ್ಯರಾದ ಪದ್ಮಾವತಿ ಕರಿಹೊಲದ್, ನಂದಕುಮಾರ್ ಕಟ್ಟಿ ಅತಿಥಿಗಳಾಗಿದ್ದರು. ಅನುರಾಧ ಬೊಂಬ್ಲೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರಾದ ಸಾವಿತ್ರಿ ಕುಲಕರ್ಣಿ, RS Vaddar, Renuka Kamble, Rekha Sonar, Geetha Keriholad ಮತ್ತು ಸಹಾಯಕಿಯರಾದ ಸುವರ್ಣ ಸಗರಣಾಚಾರಿ, ಮಂಜುಳಾ ಚಲವಾದಿಯವರೊಂದಿಗೆ ಎಲ್ಲ ವಾರ್ಡ್ಗಳ ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು. ನಂತರ ಮಕ್ಕಳಿಂದ ನಾನಾ ವೇಷಭೂಷಣಗಳ ಸ್ಪರ್ಧೆ, ಏಕಪಾತ್ರಾಭಿನಯ ಮತ್ತು ಹಾಡು, ನೀತಿಕತೆಗಳ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಪಾಲಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ಕಲಿಕೆಯ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. Bureau report YH Walikar, Kanaka TV, Badami.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಈ ಮಕ್ಕಳಿಗೆ ನಾವು ಏನ್ ಬೇಸಿಕ್ ಹಾಕ್ತೀವಿ ಅಥವಾ ಈಗ ಏನ್ ತಲೆ ತುಂಬ್ತೀವಿ, ಅವರಲ್ಲಿ ಏನೈತಿ, ಅವರಲ್ಲಿ ಏನು ಚಟುವಟಿಕೆ ಒಳಗೆ ಯಾವ್ದ್ರಾಗ ಇಂಟ್ರೆಸ್ಟ್ ಐತಿ ಅನ್ನೋದನ್ನ ನಾವು ಇಲ್ಲಿ ಕಂಡು ಹಿಡಿದಪ್ಪ ಅಂದ್ರೆ ಮುಂದೆ ನೀವು ಪ್ರೈಮರಿ ಸ್ಕೂಲಿಗೆ ಹಚ್ಚೋದಾಗ ಅವ್ರಿಗೆಲ್ಲ ಅನುಕೂಲ ಆಗ್ತದೆ. ಆ ಮಗುಗೆ ಇದ್ರಾಗ ಇಂಟ್ರೆಸ್ಟ್ ಐತಿ, ಆ ಮಗು ಇದ್ರಾಗ ಜಾಸ್ತಿ ಓದಾಕ, ಓದ್ರಾಗ ಭಾಳ ಇಂಟ್ರೆಸ್ಟ್ ಐತಿ, ಅಕ್ಷರ ದುಂಡಾಗೋದ್ರೊಳಗ ಐತಿ ಅಥವಾ ಡ್ರಾಯಿಂಗ್ ಒಳಗೆ ಇಷ್ಟ. 3, 4, 5.
ಸರಿ, ಏನೋ ಹೇಳಕತ್ತ ಹುಡುಗರು. ಸರ್, ನಾವು ಹಿರೇಶ್ ಎಲ್ಲಿದಾನ? ನಾವು ಹಿರೇಶ್ ಎಲ್ಲ ಹೇಳಕತ್ತಾನ.
ಸರಿ ಸರಿ ಸರಿ. ಅವನ ಈಗ
ECC day ಇದು ಹೊಸದಾಗಿ ಒಂದು ನಮ್ಮ ಇಲಾಖೆ ವತಿಯಿಂದ ಹಾಗೂ ಅಜೀಂ ಪ್ರೇಮ್ಜಿ ಸಂಸ್ಥೆಯಿಂದ ಹೊಸದಾಗಿ ಒಂದು ECC day ಅಂತ ಹೇಳ್ಬಿಟ್ಟು ಇದು ಈ ಹಿಂದಿನಿಂದನೂ ಇತ್ತು. ಆದ್ರ ಇದನ್ನ ಅಷ್ಟು ಇದನ್ನ ತಂದು ಬಂದಿರಲಿಲ್ಲ ಅಂಗನವಾಡಿ ಒಳಗ. ಇವಾಗ ಇದನ್ನ ಪ್ರತಿ ತಿಂಗಳು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟು ಅದ್ರ ಬಗ್ಗೆನ ಇರ್ಲಿಲ್ಲ. ಅಂಗನವಾಡಿ ಅಂತ ಆದ್ಮೇಲೆ ಕಂಪಲ್ಸರಿ ಆಗಿ ಅವ್ರಿಗೂನು ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಒತ್ತು ಕೊಡಾಕ ಮಕ್ಕಳಿಗೆ. ಅವರು ಶಾಲಾ ಪೂರ್ವ ಶಿಕ್ಷಣ ಅಂತಂದ್ರೆ ನಾವು ಕಡ್ಡಾಯವಾಗಿ ಅವ್ರು ಓದ್ಲೇಬೇಕು, ಬರೀಲೇಬೇಕು ಅಂತ ಏನಿರಂಗಿಲ್ಲ. ಆ ಬುಕ್ದಾಗ ಏನ್ ಕತೆ ಬರ್ತಿತ್ತು, ಏನ್ ಹಾಡು ಬರ್ತಿದ್ವು, ಆ ವಾರದ ಸಭೆಗೆ ಅನುಗುಣವಾಗಿ ಅವ್ರು ಮಾಡ್ತಿದ್ರು. ಇವಾಗ ಏನಾಗ್ಯದ, ಲೇಖಕ ಅನ್ನೋದು ಒಂದು ಬುಕ್ ಬಂದದ. ಅದರಲ್ಲಿ ಒಂದು ಸ್ಕ್ಯಾನರ್ ಮಿಷಿನ್ ಸ್ಕ್ಯಾನರ್ ಇರ್ತೈತಿ. ಆ ಸ್ಕ್ಯಾನ್ ಮಾಡಿದ್ರಪ್ಪ ಅಂದ್ರೆ ಮೊಬೈಲ್ ಒಳಗ ಆ ಪಾಠಕ್ಕೆ ಸಂಬಂಧಪಟ್ಟಿರುವಂತ ಹಾಡು, ಕತೆ, ಆ ಪಾಠಕ್ಕೆ ಸಂಬಂಧಪಟ್ಟಿರುವಂತ ಪ್ರತಿಯೊಂದನ್ನು ಅದು ತಾನ ಬುಕ್ಕನ ಹೇಳ್ಬಿಡ್ತೈತಿ. ಮೊಬೈಲ್ ಒಳಗಾತು ಅಥವಾ ಟಿವಿ ಕನೆಕ್ಷನ್ ಕೊಟ್ಟು ಟಿವಿ ಮೂಲಕ ಆತು. ಈ ತರ ಬಂದೈತಿ ಈಗ ಅಂಗನವಾಡಿ ಒಳಗ. ನಮ್ಮಲ್ಲಿ ಎಲ್ಲಾ ಯೋಜನೆಗಳು ಬರ್ತಾವು, ಆದ್ರ ನಾವು ಜಾಸ್ತಿ ಹೇಳ್ಕೊಳಂಗಿಲ್ಲ. ಎಲ್ಲ ತಾಯಂದ್ರಿಗೆ ಆತು, ಇದನ್ನ ಆತು, ಜಾಸ್ತಿ ಹೇಳ್ಕೊಳಾರ್ದಕ್ಕ ನಮ್ಮಲ್ಲಿ ಅಂಗನವಾಡಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಕಾನ್ವೆಂಟ್ಗಳಿಗೆ ಜಾಸ್ತಿ ಹೊಂಟಾವ. ಕೆಲವೊಂದು ಮಕ್ಕಳು ಬೆಳವಣಿಗೆ ಬಹಳ ಸಣ್ಣ ಇರ್ತಾವ, 3 ವರ್ಷದ ಇರ್ತಾವ, 4 ವರ್ಷ ಇರ್ತಾರ. ಅದನ್ನ ನೋಡಿ ಕಲ್ಕೊಳ್ರಿ ನೀವು. ಮನ್ಯಾಗ ನೀವು ಅಷ್ಟ ಮಾಡ್ಸ್ರಿ ಅವ್ರಿಗೆ. ಬಾಳ ಗಿಡ್ಡ ಇದ್ದು ಮಕ್ಳಿದ್ವಪ್ಪ ಅಂತಂದ್ರ ಏನ್ ಮಾಡ್ರಿ, ಸ್ವಲ್ಪ ಜಾಸ್ತಿ ಜಿಗಿದಾಡ್ಸ್ರಿ ಅವ್ರನ್ನ. ಹೆಚ್ಚು ಜಂಪಿಂಗ್ ಮಾಡ್ಬೇಕು, ಅಥವಾ ಯಾವ್ದಕ್ಕಾರ ಒಂದ್ ಜೋತ್ ಬೀಳ್ಸೋದು, ಅಥವಾ ಹಗ್ಗದ ಆಟ ಆಡ್ಸೋದು, ಆ ತರ ಮಾಡಿದ್ರಪ್ಪ ಹೈಟ್ ಆಗ್ತಾರ ಅವ್ರು. ಇದು ಬೆಳವಣಿಗೆ ಟೈಮ್ 6 ವರ್ಷದೊಳಗ. ಇದು ನಮ್ಮ ಅಂಗನವಾಡಿ ಒಳಗ ಮಾಡ್ತಿರ್ತಾರ. ಅದನ್ನ ನೀವು ಮನಿ ಒಳಗೂ ಸ್ವಲ್ಪ ಅದನ್ನ ಪ್ರಯತ್ನ ಮಾಡ್ಬೇಕು. ಗಿಡ್ಡದ ನಿಮಗ, ಗಿಡ್ಡದ ನಿಮಗ ಅಂತಂದ್ರೆ ಸುಮ್ಮನೆ ಬಿಡಬಾರ್ದು ಅವ್ರನ್ನ. ಅವ್ರಿಗೆ ಸ್ವಲ್ಪ ಜಾಸ್ತಿ ಜಿಗಿಯುವಂತ ಆಟ, ಹಗ್ಗದ ಆಟ ಕೊಡೋದು, ಅಥವಾ ಆ ತರ ಆಟಗಳನ್ನ ಆಡಿಸ್ಬೇಕು. ಇಲ್ಲ ಸ್ವಲ್ಪ ಮಬ್ಬದನ ಮಬ್ಬದನ ತಲೆ ಒಳಗ ಬಾಳ ಮಬ್ಬದನ್ರಿ, ಯಾಕೋ ಒಟ್ಟು ಮಬ್ಬದನ ಅಂತಂದ್ರೆ ಜಾಸ್ತಿ ಮಾತಾಡ್ಸ್ಬೇಕು ಅವ್ರನ್ನ, ಜಾಸ್ತಿ ಮಾತಾಡ್ಸ್ಬೇಕು, ಆಕ್ಟಿವಿಟಿ ಮಾಡಿಸ್ಬೇಕು. ಇಂಥವು ಕೆಲವೊಂದು ಇವು ಕೊಟ್ಟಿರ್ತೈತಿ ಅಕ್ಷರಾಭ್ಯಾಸಗಳನ್ನ, ಅವನ್ನೆಲ್ಲ ತೆಗೆದು ತೆಗೆದು ಹಾಕ ಅಂತ ಹೇಳ್ಬಿಟ್ಟು, ಅಥವಾ ಅದು ಓಡೋಗಿ ತಗೊಂಬ, ಅದನ್ನ ಅದು ಎಲ್ಲೈತಿ ಅಂತ ಹೇಳು ಅಂತಂತಂದ್ರಪ್ಪ ಅಂತಂದ್ರ ಅವ್ನ್ ಗುರ್ತು ಹಿಡಿಸ್ಲಿಕ್ಕೆ ಅದನ್ನೆಲ್ಲಾನು ಮನೆ ಹತ್ರ ಸ್ಟಾರ್ಟ್ ಆಗ್ಬೇಕು. ಇಲ್ಲಿ ಅಂಗನವಾಡಿ ಒಳಗ್ ಮಾಡ್ತೈತಿ. ಮಬ್ಬದನಂತ ಸುಮ್ಮನೆ ಕುಂದ್ರಸಕ್ ಹೋಗ್ಬಾರ್ದು. ಅವ್ನ್ ಏನು ಗೊತ್ತಾಗಂಗಿಲ್ಲ, ಕುಂದ್ರಸಿ ಬಿಡು, ಅವ್ನ್ ಗಪ್ಪಿರ್ಲಿ ಅನ್ಬಾರ್ದು ಯಾವತ್ತು ಮಕ್ಕಳಿಗೆ. ಅವನು ಯಾರಿಗ ಹಂಗ್ ಗುರ್ತು ಹಿಡಿಯಂಗಿಲ್ಲ ಅವ್ರನ್ನ ಜಾಸ್ತಿ ಅಡ್ಡಾಡ್ಸ್ಬೇಕು, ಜಾಸ್ತಿ ಓಡಿಸ್ಬೇಕು. ಅದೆಲ್ಲೈತಿ ತೊಗೊಂಬ ಹೋಗು, ಇದನ್ನ ಇಲ್ಲಿ ಇಟ್ಟಿನಿ ತೊಗೊಂಬ ಹೋಗು, ಬಾಲ್ ಎಲ್ಲೈತಿ ತೊಗೊಂಬ ಹೋಗು, ಗೊಂಬೆ ಎಲ್ಲೈತಿ ತೊಗೊಂಬ ಹೋಗು ಅಂತ ಅವ್ರಿಗೆ ಹೇಳ್ಬೇಕು. ಹಾ ಇಂತಲ್ಲಿ ಐತಲ್ಲ ಅಂತ ಹೇಳ್ಬಿಟ್ಟು ಅವ್ನು ನೆನಪು ಮಾಡ್ಕೊಂಡು ಅವ್ ಹೋಗಿ ತೊಗೊಂಬರೋಂಗ ಅನ್ನಪ್ಪ ಅಂದ್ರೆ ಮುಂದೆ ಅವನು ಶಾರ್ಪ್ ಆಕಾನ. ಈಗ ಯಾರು ಮಬ್ಬ ಬಂದಿರ್ತಾರಲ್ಲ, ಮುಂದೆ ಒಂದ್ ಟೈಮ್ ಒಳಗೆ ಮುಂದೆ ಅವರು ನಿಮ್ಮನ್ನ ಬಹಳ ಒಳ್ಳೆ ಮಟ್ಟಕ್ಕೆ ಹೋಗ್ತಾರ ಅವ್ರು. ಅದಕ್ಕ ಮಬ್ಬದ ಅಂತೇಳಿ ಅಂತ ಮಕ್ಕಳನ್ನ ಯಾರನ್ನೂ ಕುಂದ್ರಸಕ್ ಹೋಗ್ಬೇಡ್ರಿ. ಹೈಟ್ ಇಲ್ಲ ನಮ್ಮ ಮಗ ಅಂತೇಳಿ ನೀವು ಮನ್ಸಿಗೆ ಒಳಗ ನೊಂದ್ಕೊಳಕ್ ಹೋಗ್ಬೇಡ್ರಿ. ಮಾಡ್ಬೇಕು.